ಹಾಯ್ ಹೆಲೋ ನಮಸ್ಕಾರ, very good morning once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಅಕ್ಕ ಮೈಸೂರಿಂದ. ಟೈಮ್ ಬಂದು ಎಕ್ಸಾಕ್ಟಾಗಿ ಟೆನ್ ಓ ಕ್ಲಾಕ್. ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಒನ್ಸ್ ಅಗೇನ್ welcome back ಅಂತ ಹೇಳ್ತಾ, ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ದಯವಿಟ್ಟು ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ವಿಡಿಯೋ ಕೊನೆ ತನಕ ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಪ್ರೀತಿಯ ಶ್ವೇತಕ್ಕಾಗೆ ಒಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಫ್ರೈಡೇ ಅಂದರೆ ಗೊತ್ತು ಹೆಣ್ಮಕ್ಳಿಗೆ ಒಂಥರ ಖುಷಿ, ಸಂತೋಷ, ಸಡಗರ. ಸೊ ಎಲ್ಲ ಕೆಲಸ ಮುಗಿಸಿ ವಾರ ಪೂಜೆ ಮಾಡಿ ದೇವ್ರ ಮನೆ ರಂಗೋಲಿ ಈ ರೀತಿ ಇದೆ. ಸೊ ರಂಗೋಲಿ ಎಲ್ಲ ಹಾಕಿ ದೇವರಿಗೆ ಎಲ್ಲ ಕೆಲಸ ಮುಗಿಸಿದ್ದೀನಿ ಅಂತಲೇ ಹೇಳ್ಬೋದು. ಸೊ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಯಾವ ದೇವಸ್ಥಾನ ಏನು ಎತ್ತ ನಿಮ್ಮನ್ನು ಕರ್ಕೊಂಡು ಹೋಗೋಣ, ನಿಮಗೂ ತೋರಿಸೋಣ ಅಂತ ಹೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. Once again welcome back. Walk ಹೋಗಿದ್ದೆ ರೆಗ್ಯುಲರಾಗಿ, ನಿಮ್ಮೆಲ್ರಿಗೂ ಗೊತ್ತು. ವಾಕ್ ಮುಗಿಸ್ಕೊಂಡು ಮನೆಗೆ ಬಂದು ಮನೇಲಿ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿ ಅವಲಕ್ಕಿ ಚಿತ್ರಾನ್ನ ಮಕ್ಳಿಗೆಲ್ಲ ತಿಂಡಿ ಕೊಟ್ಟು, ಇವತ್ತು ನನ್ನ ಮಕ್ಳಿಗೆ ಸ್ಟಡಿ ಹಾಲಿಡೇಸ್ ಇದೆ. ಕಾರಣ ಮಿಡ್ ಟರ್ಮ್ ಎಕ್ಸಾಮ್ಸ್ ನಡೀತಾ ಇದೆ, ಸ್ಟಡಿ ಹಾಲಿಡೇಸ್ ಇದೆ. ಸೊ ಒಂದು ಟೆಂಪಲ್ಗೆ ಹೋಗಿ ಬರೋಣ, ಯಾಕಂದರೆ ಹೋಗ್ತಾ ಇರೋಂಥದ್ದು ಒಂದು ಹೆಣ್ಣು ದೇವಿ ಫ್ರೈಡೇ ಇವತ್ತು. ಕಣ್ಣು ದೃಷ್ಟಿ, ಮಾಟ ಮಂತ್ರ, ನೆಗೆಟಿವ್ ಎನರ್ಜಿ ಈ ಥರದ್ದೆಲ್ಲ ನಮಗೆ, ನನ್ನ ಫ್ಯಾಮ್ಲಿಗೆ, ಎಸ್ಪೆಷಲಿ ನನ್ನ ಮೇಲೆ, ನನ್ನ ಹಸ್ಬೆಂಡ್ ಮೇಲೆ ತೀರೆ ಕುಕ್ಕೋಗಿದೆ, ಅದು ನಿಮ್ಮೆಲ್ರಿಗೂ ಗೊತ್ತು. ಟೆಂಪಲ್ಗೆ ಹೋಗಿ ಬನ್ನಿ ಒಳ್ಳೇದಾಗತ್ತೆ ಅಂತ ನನ್ನ ರಿಲೇಟಿವ್ ನನಗೆ ಸಜೆಸ್ಟ್ ಮಾಡಿದ್ರು. ಯಾಕಂದರೆ ಅವರೆಲ್ಲ ನನ್ನ ವೀಡಿಯೋಸ್ ನೋಡ್ತಾರೆ. ಸೊ ಈ ಥರದ್ದೆಲ್ಲ ನಡೀತಾ ಇದೆ ನಿನ್ನ ಫ್ಯಾಮಿಲೀಲಿ, ನಿನ್ನ ಮನೇಲಿ ಈ ಥರ ಎಲ್ಲ ಆಗ್ತಾಯಿದೆ, ದಯವಿಟ್ಟು ಒಂದ್ಸಲಿ ಹೋಗಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಬಾ, ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಶ್ರೀರಂಗಪಟ್ಟಣದಲ್ಲಿರೋವಂಥ ಆದಿಶಕ್ತಿ ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಯಾರೆಲ್ಲ ನೋಡಿದ್ರಿ ಈ ಟೆಂಪಲ್ನ ಕಮೆಂಟಲ್ಲಿ ಹೇಳಿ. ನಾನು ಫಾರ್ the first time ಹೋಗ್ತಾ ಇರೋಂಥದ್ದು. ಸೊ ಬನ್ನಿ ಹೊರಡೋಣ, ಎಲ್ಲ ಕೆಲಸ ಮುಗ್ದಿದೆ, ಮಕ್ಕಳನ್ನು ಕರ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಕೂಡ ರೆಡಿಯಾಗಿ ಒಂದು ಸಿಂಪಲ್ ಕಾಟನ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಅವಲಕ್ಕಿ ಚಿತ್ರಾನ್ನ, ಸೊ ಅವಲಕ್ಕಿ ಚಿತ್ರಾನ್ನ ಮಾಡಿರೋಂಥದ್ದು. ಬೆಳಗ್ಗೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ಟೆಂಪಲ್ಗೆ ರೀಚ್ ಆಗ್ತೀವಿ, ಓಕೆನಾ? ನನ್ನ ರೆಗ್ಯುಲರ್ ವೀವರ್ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ ನಾನು ವಾಕ್ಗೆ ಬರ್ತೀನಿ ಡೈಲಿ ಅಂತ ಹೇಳಿ. ಸೊ ನೋಡಿ ವಾಕ್ಗೆ ಬಂದಿದ್ದೀನಿ. ಪಾರ್ಕಲ್ಲಿ ಫುಲ್ಲು ನಾನೊಬ್ಬಳೇ, ನನ್ನ ಮಕ್ಕಳು ವಾಕ್ ಮುಗಿಸಿ ಸೈಕಲ್ ತೊಗೊಂಡು ಮನೆಗೆ ಬಂದುಬಿಟ್ಟಿದ್ದಾರೆ, ನಾನೊಬ್ಬಳನ್ನೇ ಬಿಟ್ಟು. ನಾನು ಅವ್ರಿಗೋಸ್ಕರ ನೋಡ್ತಾ ಇದ್ದೆ, ಹುಡುಕ್ತಾ ಇದ್ದೆ, ಬಟ್ ಅವರಲ್ಲಿ ಇಲ್ಲವೇ ಇಲ್ಲ. ಒಂದು ಬೇಜಾರಂದರೆ ಪಾರ್ಕ್ಗೆ ಸ್ವಲ್ಪ ಲೈಟ್ ವ್ಯವಸ್ಥೆ ಹಾಕಬೇಕು. ಸೊ ಯಾರಾದರೂ ಮೈಸೂರಿಂದ ಮುನ್ಸಿಪಾಲ್ಟಿ ಕಡೆಯವ್ರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಇದು ಒಂದು ನನ್ನ ಕಡೆಯಿಂದ ಒಂದು ಮನವಿ, ಒಂದು ಲೈಟ್ ವ್ಯವಸ್ಥೆ ಹಾಕಿಸಿ. ಲೈಟ್ ಇದ್ದಾವೆ, ಇಲ್ಲ ಅಂತಲ್ಲ, ಬಟ್ ಅದನ್ನು ಆನ್ ಮಾಡಿಸಿ, it's my humble request. Torch ಹಾಕ್ಕೊಂಡು ಎಷ್ಟು ಅಂತ ವಾಕ್ ಮಾಡೋದು. ಒಂದಿಬ್ಬರು ಅಂಕಲ್ ಬರ್ತಾರೆ, ವಯಸ್ಸಾದಂಥ ಅಂಕಲ್, ಅವರು ಕೂಡ ವಾಕ್ ಮುಗಿಸಿ ಹೋದರು. ಅವ್ರು ನನಗೆ ಫುಲ್ ಸಪೋರ್ಟ್ ಹೇಳ್ತಿರ್ತಾರೆ, ಏನಮ್ಮ ಇಷ್ಟು ಬೇಗ ಬರ್ತೀಯಾ ಅಂತ. ಇಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಕೆಲಸ ಮಾಡಬೇಕು, ಯಾಕಂದರೆ ಏಳುವರೆ ನನ್ನ ಮಕ್ಳಿಗೆ ತಿಂಡಿ ಕೊಡಬೇಕು, ವ್ಯಾನ್ ಬರುತ್ತೆ, ಅಷ್ಟರಲ್ಲಿ ಅವ್ರನ್ನ ರೆಡಿ ಮಾಡಬೇಕು, ಎಷ್ಟೆಲ್ಲ ಕೆಲಸ ಇರುತ್ತೆ ನಿಮಗೂ ಗೊತ್ತು. ಬೆಳಿಗ್ಗೆ ಹೊತ್ತು ಎರಡು ಕೈ ಎರಡು ಕಾಲು ಸಾಲೋದಿಲ್ಲ. ನನ್ನ ಒಬ್ಳಿಗೆ ಅಂತ ನಾನು ಯಾವತ್ತೂ ಹೇಳ್ತಾ ಇಲ್ಲ, ಎಲ್ಲ ಗೃಹಿಣಿಯರಿಗೆ, ಹೌಸ್ ವೈಫ್ಗಳಿಗೆ ಇದು ಕಾಮನ್. ಅದರಲ್ಲೂ ವರ್ಕಿಂಗ್ ವುಮೆನ್ಸ್ ಯಾರಿದ್ದೀರಾ ರಿಯಲಿ ಗ್ರೇಟ್ ಅಂತ ಹೇಳ್ಬೋದು. ನಮಗಾದರೂ ಒಂದು ಹತ್ತು ಗಂಟೆ ಮೇಲೆ ಹನ್ನೊಂದು ಗಂಟೆ ಮೇಲೆ ಫ್ರೀ ಆಗುತ್ತೆ, ಬಟ್ ಅವರಿಗಳಿಗಂತೂ ಫ್ರೀ ಇರೋದೇ ಇಲ್ಲ. ಅಲ್ಲೆಲ್ಲ ಬಂದು ಮುಗಿಸ್ಕೊಂಡು ಕಾಫಿ ಮಾಡಿ ಹಾಲು ತಂದು ಅವಲಕ್ಕಿ ಚಿತ್ರಾನ್ನ ಮಾಡಿ ಹಾಟ್ ಬಾಕ್ಸ್ಗೆ ಹಾಕ್ದೆ. ನನ್ನ ಮಕ್ಳಿಗೂ ಕೂಡ ತಿಂಡಿ ಕೊಟ್ಟೆ, ಅವರು ಕೂಡ ತಿಂಡಿ ತಿಂದರು. ಅವ್ರಿಗೆ ಏಳುವರೆ ಅಷ್ಟರಲ್ಲಿ ತಿಂಡಿ ತಿನ್ನಬೇಕು. ಮನೆ ಕೆಲಸ ಎಲ್ಲ ಮುಗಿಸಿ ಬಟ್ಟೆ ಒಗೆದು ನೆಲ ಒರೆಸಿ ಪಾತ್ರೆ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆ ಅಲಂಕಾರ ಮಾಡ್ಕೊಳ್ಳೋಕ್ಕೆ ನನಗೆ ಒನ್ ಅವರ್ ಬೇಕಾಗುತ್ತೆ. ಸೊ ಇವತ್ತು ಸ್ವಲ್ಪ ಹಾಲು ಅದೇ ಅವಲಕ್ಕಿನ ನೈವೇದ್ಯಕ್ಕೆ ಕೂಡ ಇಟ್ಟಿದ್ದೆ, ಯಾಕಂದರೆ ಅವಲಕ್ಕಿ ಚಿತ್ರಾನ್ನ ಅಲ್ವಾ, ಈ ಅದನ್ನೆಲ್ಲ ಮುಟ್ಟು ತಟ್ಟು ಮಾಡೋಕ್ಕಿಂತ ಮುಂಚೆ, ಟೇಸ್ಟ್ ನೋಡೋಕ್ಕಿಂತ ಮುಂಚೆ ಸ್ವಲ್ಪ ಬೌಲ್ಗೆ ಹಾಕಿ ಎತ್ತಿಟ್ಬಿಟ್ರೆ ದೇವ್ರ ಮನೆಗೆ ನನಗೆ ಸಮಾಧಾನ ಆಗುತ್ತೆ. ನಾನು ಪೂಜೆ ಮಾಡುವಾಗ ಏನಾದರೂ ಒಂಚೂರು ಅವಲಕ್ಕಿನೋ ಅಥವಾ ರಸಾಯನನೋ ಏನಾದರೂ ಮಾಡಿಟ್ಟೆ ಪೂಜೆ ಮಾಡೋದು. ಎಲ್ಲ ಥರ ಹೂ ತಂದಿದ್ರು, ಕನಕಾಂಬ್ರ, ಮಲ್ಲಿಗೆ, ಗಣಗ್ಲೆ, ಪ್ರತಿಯೊಂದು ಹೂವು ಹಾಕಿ ಇವತ್ತು ವಾರ ಪೂಜೆ ಮುಗಿಸ್ದೆ ಅಂತ ಹೇಳ್ಬೋದು. ಧೂಪ ಹಾಕಿ ದೀಪ ಹಚ್ಚಿಟ್ಟು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬಂದಂತಮ್ಮ ಕಾಳಮ್ಮ ಟೆಂಪಲ್ಗೆ ಹೋಗೋಣ ಅಂತ ಅಲ್ಲೂ ಕೂಡ ಹೋಗಿ, ಇದು ನಮ್ಮನೆ ಹತ್ರ ಇರೋ ಅಂಥ ದೊಡ್ಡಮ್ಮ ತಾಯಿ ದೇವಸ್ಥಾನಕ್ಕೂ ಕೂಡ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಅಲ್ಲೇ ಒಂದು ಐದತ್ತು ನಿಮಿಷ ಕೂತಿದ್ದು ರಸಾಯನ ಪ್ರಸಾದ ಕೊಟ್ಟರು, ತಿನ್ಕೊಂಡು ಮನೆ ಕಡೆಗೆ ಬಂದೆ. ನಾನು ಬರೋ ಅಷ್ಟರಲ್ಲಿ ಸತೀಶು ಕೂಡ ಅವ್ರಿಗೂ ಫುಲ್ ಕೆಲಸ ಇತ್ತು. ಅವರು ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ರೆಡಿ ಆಗಿದ್ದರು. ಸೊ ಆಫೀಸ್ ರೂಮ್ ಕೂಡ ಪೂಜೆ ಮಾಡಿ ಹೋಗಿದ್ದೆ, ಅದು ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮಂಜುನಾಥ ಸ್ವಾಮಿ ದೇವ್ರ ಫೋಟೋಯಿಂದ ಬಲಗಡೆ ಹೂ ಬಿದ್ದಿದೆ, ನೋಡ್ಬಿಟ್ಟು ತುಂಬ ಖುಷಿ ಆಯ್ತು ನನಗೆ. ಆ್ಯಕ್ಚುಲಿ ಒಂದು ಶ್ರಮಕ್ಕೆ ತಕ್ಕ ಪ್ರತಿಫಲ. ನಾನಂತೂ ದೇವ್ರ ಹತ್ರ ಏನೂ ಕೇಳ್ಕೊಳ್ಳೋದಿಲ್ಲ, ನಾವೇನು ಕಷ್ಟಪಡ್ತೀವಲ್ಲ ಅದಕ್ಕೆ ಒಳ್ಳೇದು ಮಾಡು ಅಂತ ಅಷ್ಟೇ ಕೇಳ್ಕೊಳ್ಳೋದು. ಸೊ ಇವಾಗ ಹೊರಡ್ತಾ ಇದ್ದೀವಿ. ಗೋಡೌನಲ್ಲಿ ಪುಳಿಯೋಗರೆ, ಕಾಯಿ ಹೋಳಿಗೆ, ಮೊಸರನ್ನ ಮತ್ತು ವೆಜ್ ಪಲಾವ್ ಪ್ರತಿಯೊಂದು ರೆಡಿಯಾಗಿತ್ತು. ನಾನು ಅಲ್ಲಿ ಒಂದು ಹಾಟ್ ಬಾಕ್ಸ್ ತುಂಬ ಅವಲಕ್ಕಿ ಮಾಡಿದ್ದೀನಿ. ಇಲ್ಲಿ ಬಂದು ವೆಜ್ ಪಲಾವ್ ಹಾಕ್ಕೊಂಡು ಟೇಸ್ಟ್ ಮಾಡ್ತಾಯಿದ್ದಾರೆ ಸತೀಶು. ಯಾಕಂದರೆ ನೀನು ಏಳು ಗಂಟೆಗೆ ಮಾಡಿಟ್ಟಿದ್ಯಾ, ಅದು ಅವಲಕ್ಕಿ ಹಾರೋದ್ರೆ ತಿನ್ನೋಕ್ಕಾಗಲ್ಲಮ್ಮ, ಬಿಸಿ ಇದ್ದರೆ ಹೆಂಗೋ ತಿನ್ಕೋಬೋದು, ತುಂಬಾ ಹಾರ್ಡಾಗ್ಬಿಡುತ್ತೆ, ನುಂಗೋಕ್ಕಾಗಲ್ಲ ಅಂತ ಬ್ಲೇಮ್ ಮಾಡ್ತಾಯಿದ್ದಾರೆ. ಏಳು ಗಂಟೆಗೆ ತಿನ್ನಬೇಕಿತ್ತಲ್ವಾ ಅಂತ ನಾನಂದೆ. ಏಳು ಗಂಟೆಗೆ ಯಾರಾದರೂ ತಿಂತಾರಾ ಅಂತ ಅದಕ್ಕೆ ಅವ್ರು ಆನ್ಸರ್ ಕೊಟ್ಟರು. ನಮ್ಮ ಕಚ್ಚಾಟ ಇದ್ದಿದ್ದೆ, ಹೋಗಲಿ ಅವ್ರಿಗೇನು ಬರುತ್ತೋ ಇಷ್ಟ ಆಗುತ್ತೋ ಒಟ್ನಲ್ಲಿ ತಿಂತಾರಾ, ಅದು ನನಗೆ ಸಮಾಧಾನ. ಸೊ ಬಿಸಿ ಬಿಸಿ ಪಕೋಡ ಕರೀತಾ ಇದ್ದಾರೆ ನಮ್ಮ ಹುಡುಗ.
ಆ ಪಕೋಡ ಸ್ಮೆಲ್ಲು, ಈರುಳ್ಳಿ ಪಕೋಡ ನನಗೂ ತಿನ್ನಬೇಕು ಅಂತ ಆಸೆ ಆಯಿತು. ನಾನು ಇನ್ನೂ ತಿಂಡಿ ತಿಂದಿರಲಿಲ್ಲ ಆ್ಯಕ್ಚುಲಿ, ದೇವಸ್ಥಾನದಿಂದ ಬಂದು ತಿನ್ನೋಣ ಅಂದ್ಕೊಂಡೆ. ನನ್ನ ಮಕ್ಕಳು ನೋಡಿ ಆಸೆಗೆ ಹಾಕೋತಾರೆ, ಅವರು ಆಲ್ರೆಡಿ ಅವಲಕ್ಕಿ ತಿಂದಿದ್ರು, ಅಂಥದ್ರಲ್ಲೂ ಸ್ವಲ್ಪ ಹಾಕ್ಕೊಂಡು ಎಲ್ಲ ಕ ಅರ್ಧಂಬರ್ಧ ವೇಸ್ಟ್ ಮಾಡಿ ಕೋಳಿಗೆ ತಿನ್ನಿಸ್ತಾ ಇದ್ದಾನೆ. ಈ ವಾಚ್ ತೊಗೊಂಬಿಟ್ಟು ಅವನು ಡೈಲಿ ಸ್ಕ್ರೀನ್ ಚೇಂಜ್ ಮಾಡೋದು, ಅದು ಮಾಡೋದು, ಇದು ಮಾಡೋದು ಅಂತ ಫೋನು ಫೋನ್ ಫೋನ್ ಅಂತ ಹಿಡ್ಕೊಂಬಿಡ್ತಾನೆ. ಐದು ನಿಮಿಷ ಫ್ರೀ ಸಿಕ್ಕಿದ್ರೆ ಸಾಕು. ಸೊ ಒಂದು ಸ್ವಲ್ಪ ಪಕೋಡ ಎಲ್ಲ ತಿಂದ್ಕೊಂಡು ಫೈನಲಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇರೋಂಥದ್ದು. ಇದಿರೋದು ಹೈವೇ ನಂಜನಗೂಡು ಸಾರಿ ಶ್ರೀರಂಗಪಟ್ಟಣ ಹೋಗೋ ರೋಡಲ್ಲಿ, ಟಿ ಬಿ ಹೊಸಳ್ಳಿಗೆ ಹೋಗ್ತೀವ ಕ್ರಾಸಲ್ಲೇ ಕಾರ್ನರಲ್ಲೇ ಸಿಗುತ್ತೆ. ಸೊ ಶ್ರೀ ಮಹಾಕಾಳಿ ಅಥವಾ ಭದ್ರಕಾಳಿ ದೇವಸ್ಥಾನ ಸುಮಾರು ಜನಕ್ಕೆ ಗೊತ್ತು ಅನ್ಕೋತೀನಿ, ಟಿ ಬಿ ಹೊಸೂರು ರೋಡಲ್ಲಿರೋಂಥ ದೇವಸ್ಥಾನ. ನಾನು for the first time visit ಮಾಡಿರೋದು, ಯಾಕಂದರೆ ನನಗೆ ಗೊತ್ತಿರಲಿಲ್ಲ. ನಾವು ಸರ್ವಿಸ್ ರೋಡಲ್ಲೇ ಹೋದ್ವಿ, ಮೇಯ್ನ್ ಫ್ಲೈಓವರ್ ಏನಿದೆ ಹೊಸದು ಅದರಲ್ಲಿ ಹೋಗಲಿಲ್ಲ, ಯಾಕಂದರೆ ಡಿವೈಡ್ರಲ್ಲಿ ಕಟ್ ಆಗೋಕ್ಕೆ ತುಂಬ ಹಿಂಸೆ ಆಗುತ್ತೆ, ಅದಕ್ಕೋಸ್ಕರ ಸರ್ವಿಸ್ ರೋಡಲ್ಲೇ ಹೋದ್ವಿ. ಮಹಾಕಾಳಿ ದೇವಸ್ಥಾನಕ್ಕೆ ಬೋರ್ಡ್ ಕೂಡ ಹಾಕಿದ್ದಾರೆ, ರೋಡ್ ಪಕ್ಕನೇ ಇದೆ. ಸೊ ಈಸಿಯಾಗಿ ಸಿಗುತ್ತೆ ನಮಗೆ, ಹುಡುಕ್ಬೇಕಪ್ಪ ರೋಡ್ ಕನ್ಫ್ಯೂಸ್ ಆಯಿತು ಅಂತ ಏನೂ ಇಲ್ಲ. ಓ ನಮಗೆ ಲೊಕೇಶನ್ ಅಂತೂ ತುಂಬ ಈಸಿಯಾಗಿ ಸಿಗುತ್ತೆ. ಸೊ ಫೈನಲಿ ಬಂದ್ವಿ.
ಅಲ್ಲಿಂದ ಬರ್ತಾ ಇರೋದೇ ನೀರು.
ಸತೀಶ್ಗಂತೂ ಫ್ರೀ ಇರಲಿಲ್ಲ, ಕಾಲ್ಸ್ ಮೇಲೆ ಕಾಲ್ಸ್ ಬರ್ತಾನೆ ಇತ್ತು. ಯಾಕಂದರೆ ಅವ್ರಿಗೆ ಆರ್ಡ್ರ್ಗಳಿದೆ, ಟೂ ತ್ರೀ ಡೇಸ್ ಫುಲ್ಲು ಅವ್ರ ವರ್ಕ್. ಇನ್ನು ಎರಡು ಮೂರು ದಿನ ಮುಗಿದ್ರೆ ಇನ್ನು ಮಹಾಲಯ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ. ಆವಾಗ ಒಂದು ಫಿಫ್ಟೀನ್ ಡೇಸ್ ಯಾವುದೇ ರೀತಿ ಕೆಲಸಗಳಿರೋದಿಲ್ಲ, ಅಂದರೆ ಒಳ್ಳೆ ಫಂಕ್ಷನ್, ಲಗ್ನಗಳು, ಮದುವೆ ಫಂಕ್ಷನ್ಸ್ ಇರೋದಿಲ್ಲ. ಸೊ ಇವಾಗ ನಾವು ಟೆಂಪಲ್ಗೆ ರೀಚ್ ಆದ್ವಿ. ಅರ್ಚನೆ ಮಾಡಿಸ್ಕೊಂಡು ಹೂ ಪ್ರಸಾದ ಕೇಳೋರಿದ್ರೆ ಕೇಳ್ಬೋದು. ಹರಕೆ ಮಾಡಿಕೊಂಡು ಒಂದು ಬಟ್ಟೆಲಿ ಐದು ರೂಪಾಯಿ ಕಾಯಿನ್ನ ದೇವಿ ಮುಂದೆ ಪೂಜೆ ಮಾಡಿಸ್ಕೊಂಡು ಮುಡುಪು ಕಟ್ಕೊಂಡು ಮನೇಲಿ ಹೋಗಿ ತೊಗೊಂಡೋಗಿ ಕಟ್ಟಿ ಬೆಳಿಗ್ಗೆ ಸಂಜೆ ಧೂಪ ಹಾಕಿ ದೀಪ ಹಚ್ಚಿ ಈ ರೀತಿ ಮಾಡೋದ್ರಿಂದ ನಾವೇನೇ ಅಂದ್ಕೊಂಡ್ರೂ ಅದಾಗುತ್ತಂತೆ. ಸೊ ಆ ಬಟ್ಟೆ ಕಾಯಿನ್ ಅದನ್ನೆಲ್ಲ ಕೌಂಟರ್ನಲ್ಲೇ ತೊಗೋಬೇಕಂತೆ. ಅದನ್ನು ತೊಗೊಂಡು ದೇವಸ್ಥಾನದಲ್ಲೇ ಮುಡುಪು ಕಟ್ಕೊಂಡು ಮನೆಗೆ ತೊಗೊಂಡೋಗಿ ಇಟ್ಕೋಬೇಕು. ಆ ಕೆಲಸ ಆದಮೇಲೆ ಇಲ್ಲಿ ಬಂದು ನಾವೇನು ಹರಕೆ ಮಾಡ್ಕೊಂಡಿರ್ತೀವಿ ಅದನ್ನು ತೀರಿಸ್ಬೇಕಾಗುತ್ತೆ.
ಬಾಯಿ ಕಡೆ ಅಲ್ಲೇ ನೀರ ಹತ್ರ ಎಲ್ಲ ಯಾಕೆ ಹೋಗಿದ್ದೀರಾ? ಅಲ್ಲೆಲ್ಲ ಮುಟ್ಬಾರ್ದು. ಬಾಯಿ ಕಡೆ, ಬಾಯಿ ಕಡೆ ಏನಾಗಲ್ಲ, ಇಳಿಬೋದು. ಎಷ್ಟು ಸರಿ ತಡೆ? ಐವತ್ತು ರೂಪಾಯಿ. ಸಾಮಾನು ತಗೋಬೇಕಾ?
ಇಲ್ಲೇ ಅಮೌಂಟ್ ಕೊಡಿಲ್ಲೇ ಹೊಡ್ಕೊಡ್ತೀವಿ.
ಅಪ್ಪನ ಕರಿ ಹೋಗು. ಫಿಫ್ಟಿ.
ಇಲ್ಲ ಅಲ್ಲ, ದೇವಸ್ಥಾನ ಮಾಡ್ತೀರ ಒಂದು ಹತ್ತು ನಿಮಿಷ.
ಆಟ ಆಡ್ತಾ ಇದ್ದೀನಿ. ಮುಟ್ಬಾರ್ದು ಅದೆಲ್ಲ. ಫಿಶಿಂಗ್ ಮಾಡ್ತೀನಿ.
ಅಲ್ಲೆಲ್ಲ ತಡೆ ಎಲ್ಲ ಹೊಡಿತಾರೆ. ತಡೆ ಎಲ್ಲ ಹೊಡೆಸ್ಕೊಂಡು ಅರ್ಚನೆ ಮಾಡಿಸ್ಕೊಂಡು ಮಹಾಮಂಗಳಾರತಿ ತೆಕ್ಕೊಂಡು ನನ್ನ ಸಬ್ಸ್ಕ್ರೈಬರ್ ಕೂಡ ಶ್ರೀರಂಗಪಟ್ಟಣ ಪಾಂಡವಪುರದವರೆಲ್ಲ ಸಿಕ್ಕಿದ್ರು, ಮಾತಾಡಿಸ್ಕೊಂಡು ಬರ್ತಾಯಿದ್ದೀವಿ. ನಾನು ನನ್ನ ಮಗಳು ಕಚ್ಚಾಟ ನೋಡಿ ಅದು ನೋಡ್ಕೊಂಡು ನಮ್ಮ ಹಸ್ಬೆಂಡ್ ನೋಡಿ ಹೆಂಗೆ ನಗ್ತಾ ಇದ್ದಾರೆ, ನಿಂಗೆ ಮಾಡೋ ಕೆಲಸ ಇಲ್ಲ, ಯಾವಾಗಲೂ ಮಗು ಥರ ಆಡ್ತಿರ್ತೀಯ ಅಂತ. ಮಕ್ಕಳ ಜೊತೆ ಯಾವ ಟೈಮಲ್ಲಿ ಸ್ಟ್ರಿಕ್ಟ್ ಆಗಿರಬೇಕು, ಯಾವ ಟೈಮಲ್ಲಿ ಫ್ರೆಂಡ್ಲಿ ಆಗಿರಬೇಕು, ಅದು ಅದೇ ರೀತಿ ಇರಬೇಕು. ಏನಂತೀರಾ? ಯಾವಾಗಲೂ ಸ್ಟ್ರಿಕ್ಟ್ ಆಗಿರಬಾರ್ದು, ಯಾವಾಗಲೂ ಲೀನಿಯನ್ಸು ಕೂಡ ಕೊಡಬಾರ್ದು. ಇವರಿಬ್ಬರು ಕಚ್ಚಾಟಗಳಂತೂ ದಿನವಿಡೀ ಮುಗಿಯೋದೇ ಇಲ್ಲ. So on the way petrol ಹಾಕಿಸ್ಕೊಳ್ಳಿ ಅಂತ ಫಸ್ಟ್ ನೆನಪಿಸಿ ಪೆಟ್ರೋಲ್ ಹಾಕಿಸ್ಕೊಂಡು ಇವಾಗ ಹೊರಟ್ವಿ.
ಏನ್ ನಿನ್ ಕಷ್ಟ? ಆ? ಇವಾಗ ಹೋಗ್ಬಿಟ್ಟು ಇಂಗ್ಲಿಷ್ ತ್ರೀ ಲೆಸನ್ ಒಪ್ಪಿಸ್ಲಿಲ್ಲ ಅಂದಾಗ ನಾನ್ ನಿನಗೆ ಕತೆ ಹೇಳಲ್ಲ. ಕರ್ಗಿ
ನೀನು ನಾನು ಬೆಳ್ಳಿ.
ಓ, ಯಾವ ಊರಲ್ಲಿ ಬೆಳಗಿದ್ಯಾ ನೀನು? ನೀನು ನಿಮ್ಮಪ್ಪ ಇಬ್ರು ಒಂದೇ ಕಲರ್.
ಇಲ್ಲ.
ಯಾಕೆ ಹಿಂಗ್ ಹಿಂಡ್ತಾ ಇದ್ಯಾ? ರಾಕ್ಷಸಿ ಎದ್ರಕೊಂಬಿಟ್ಟವ್ರು ನೋಡ್ದವ್ರ ಕಣೆ. ಕೆನ್ನೆನೆ ಕೆಂಪಗ್ ಮಾಡ್ಬಿಟ್ಲು ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಕೆಂಪಗಾಗೈತೆ ಅಂತ.
ನೋಡಿ ಫ್ರೆಂಡ್ಸ್ ಹೆಂಗ್
ಕರ್ಗಿ ಇವಳು, ಕರ್ಗಿ ಫ್ರೆಂಡ್ಸ್ ಇವಳು.
ಇಲ್ಲ, ವೈಟಿ ನಾನು.
ಓ, ಆ ರಾಕೆಟ್ ಎಲ್ಲ ಸರಿದು ಕಾರು. ಯಪ್ಪ, ಫೋನ್ ಈಗ ಬಗಲ್ ಬಾತಾ ಬಿಡೋದು. ಯಪ್ಪ,
ನನ್ನ ಹಸ್ಬೆಂಡ್ ಅಂತೂ ಹಂಸು ನೋಡೋದಿಲ್ಲ, ಏನೂ ಇಲ್ಲ, ಸುಮ್ಮನೆ ಹಾರಿಸ್ತಾ ಇರ್ತಾರೆ, ರಾಕೆಟ್ ಹಾರಿಸ್ದಂಗೆ ಹಾರಿಸ್ತಾ ಇರ್ತಾರೆ. ಸೊ ಫೈನಲಿ ಇಲ್ಲೇ ಮಂಟಿಲಿ ಡಿವೈಡರ್ ತೊಗೊಂಡು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ? ನನ್ನ ಮೈದುನ ಹುಷಾರಾಗಿದ್ದಾರೆ, ಅವ್ರನ್ನ ಒಂದ್ಸಲಿ ನೋಡಿಕೊಂಡು ಮಾತಾಡಿಸ್ಕೊಂಡು, ಅವರು ಜನರಲ್ ಚೆಕಪ್ಗೆ ಹೋಗಿದ್ರು ಹಾಸ್ಪಿಟಲ್ಗೆ. ನಾವು ಹೋಗಬೇಕಿತ್ತು, ಬಟ್ ಬ್ಯುಸಿ ಇದ್ದಿದ್ದ ಕಾರಣ, ಕೆಲಸಗಳಿದ್ದಿದ್ದ ಕಾರಣ ನಮ್ಮ ಹುಡುಗರನ್ನ ಕಳಿಸಿದ್ವಿ. ನೋಡು ಏನು ಎತ್ತ ತೋರಿಸ್ಕೊಂಡು ಬಾ ಅಂತ ಹೇಳಿ. ಅದಕ್ಕೆ ಚೆನ್ನಾಗಿದ್ದಾರಾ ಏನು ಎತ್ತ ಅಂತ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇವಾಗಂತೂ ಅವ್ರ ಜವಾಬ್ದಾರಿ ನಮ್ಮ ಮೇಲೆ ಇದೆ ಕಂಪ್ಲೀಟಾಗಿ ಅಂತ ಹೇಳ್ಬೋದು. ನಮ್ಮ ಅತ್ತೆ ತೀರೋಗೋಕ್ಕಿಂತ ಮುಂಚೆ ಅವ್ರು ಹೇಳ್ತಾ ಇದ್ದಿದ್ದು ಒಂದೇ ಮಾತು ನನ್ನ ಹತ್ರ, ಅವನಿಗೆ ಒಂದು ಮದುವೆ ಮಾಡು, ನಿನ್ನ ನಿನ್ನ ಮಕ್ಳಿಗೆ ಒಳ್ಳೇದಾಗತ್ತೆ ಅಂತ. ಆ ಕರ್ತವ್ಯ ನಾನು ನಿರ್ವಹಿಸಿದ್ದೀನಿ, ಅಚ್ಚುಕಟ್ಟಾಗೇ ನಿರ್ವಹಿಸಿದ್ದೀನಿ ಅಂತಲೇ ಹೇಳ್ಬೋದು. ಒಂದು ಹುಡುಗಿ ನೋಡಿ ಮದುವೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಸೊ ಫೈನಲಿ ಇವಾಗ ಅವ್ರ ಮನೆಗೆ ಬಂದ್ವಿ. ಮದುವೆ ಮಾಡೋದು ಹೆಚ್ಚಲ್ಲ, ಮದುವೆ ಆದಮೇಲೆ ಅವ್ರ ಫ್ಯಾಮಿಲಿನ ಒಂದು ರೀತಿ ಈಗ ಅವ್ರನ್ನ ಮಗು ಥರ ನೋಡ್ಕೊಳ್ಳೋದೇ ಆಗಿದೆ. ನಮಗೆ ಖುಷಿ ಇದೆ ನಮಗೆ ಆ್ಯಕ್ಚುಲಿ. ಸೊ ಬಂದ ತಕ್ಷಣ ರಿಪೋರ್ಟ್ ಎಲ್ಲ ಇಸ್ಕೊಂಡು ಸತೀಶು ಚೆಕ್ ಮಾಡ್ತಾಯಿದ್ರು, ಏನಂದರು, ಟ್ಯಾಬ್ಲೆಟ್ ಏನು ಕೊಟ್ಟರು, ಏನಾದರೂ ಇಂಪ್ರೂವ್ನ ಹುಷಾರಾ ಅಂತೆಲ್ಲ ವಿಚಾರಿಸ್ತಾ ಇದ್ವಿ. ಸೊ ಅವ್ರು ಮಲಗಿದ್ರು, ರೆಸ್ಟ್ ಮಾಡ್ತಾಯಿದ್ರು, ಮಾತ್ರೆ ತಿಂದಿದ್ದು ತಿಂದಿದ್ರಲ್ಲ, ಸೊ ಹಾಗಾಗಿ. ತಿಂಡಿ ತಿಂದ್ರಣ್ಣ? ಹಾಂ, ತಿಂಡಿ ತಿಂದ್ರಾ?
ಮುಂಚೆಯಿಂದನೂ ಹಾಗೆ ಅವ್ರು ಜಾಸ್ತಿ ಮಾತಾಡೋದಿಲ್ಲ, ಒಂದೆರಡು ಮಾತು ಮಾತಾಡ್ತಾರೆ ಅಷ್ಟೇ. ಸೊ ಪರವಾಗಿಲ್ಲ, ಓ ಲಾಸ್ಟ್ ಟೈಮ್ಗಿಂತ ಈ ಟೈಮ್ ತುಂಬ ಬೆಟರಾಗಿ ಹುಷಾರಾಗಿದ್ದಾರೆ. ಸ್ವಲ್ಪ ದಿನ ರೆಸ್ಟ್ ಮಾಡಲಿ ಅಂತ ನಾವೇ ಹೇಳ್ತಾ ಇದ್ದೀವಿ. ಸೊ ಹೀಗೆ ಅವ್ರ ಹತ್ರ ಮಾತಾಡಿಕೊಂಡು ನಗಾಡಿಕೊಂಡು ಅವ್ರ ಮಿಸ್ಸಸ್ಸು ಟೀ ಕೂಡ ಮಾಡಿಕೊಟ್ರು ನಮಗೆ. ಸೊ ಟೀ ಎಲ್ಲ ಕುಡ್ಕೊಂಡು ನನ್ನ ಮಕ್ಕಳು ಬುಕ್ಕೆಲ್ಲ ತಂದಿದ್ರು. ಏನೋ ದೊಡ್ಡದಾಗಿ ಓದ್ಬಿಟ್ಟು ಎಲ್ಲನೂ ಒಪ್ಪಿಸ್ಬಿಡ್ತೀವಿ ಮಮ್ಮಿ ಅಂತ ಹೇಳಿ ನೋಡಿದ್ರೆ ಬುಕ್ನ ಟಚ್ಚೇ ಮಾಡಲಿಲ್ಲ. ಸೊ ನಾ ಹೇಳ್ತಾ ಇದ್ದೆ, ಬುಕ್ ಯಾಕೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಕೆ ತೊಗೊಂಬಂದ್ರ, ಕಾರಲ್ಲಿ ಎರಡು ಗಂಧದ ಕಡ್ಡಿ ಆಂಟಿ ಹತ್ರ ಇಸ್ಕೊಂಡು ಒಂದು ಕರ್ಪೂರ ಇಸ್ಕೊಂಡು ಪೂಜೆ ಮಾಡಿ ಬುಕ್ಕಿಗೆ ಅಂತೆಲ್ಲ ರೇಗಿಸ್ತಾ ಇದ್ದೆ ನಾನು. ಸೊ ಅವರು ಪರವಾಗಿಲ್ಲ, ತಿಂಡಿ ಎಲ್ಲ ತಿಂದು ಮಾತ್ರೆ ಎಲ್ಲ ತಿಂದು ಮಲ್ಕೊಂಡಿದ್ರು. ತಿಂಡಿ ತಿಂದು ಮಾತ್ರೆ ತಿಂದಿದ ತಕ್ಷಣ ಒಂಥರ ನಿದ್ದೆ ಬರುತ್ತೆ. ಸೊ ಅದು ಮಾತ್ರೆ ಪವರ್ಗನ್ಸುತ್ತೆ. ಸೊ ಅವರು ಇವಾಗ ಕ್ಯೂರ್ ಆಗಿದ್ದಾರೆ, ಹುಷಾರಾಗಿದ್ದಾರೆ ಅಂತಲೇ ಹೇಳ್ಬೋದು. ನಾ ಕೆಲ್ಸಕ್ಕೆ ಬರ್ತೀನಿ ಅಂತೆಲ್ಲ ಹೇಳ್ತಾಯಿದ್ರು. ಅದಕ್ಕೆ ಬೇಡ, ಸ್ವಲ್ಪ ದಿವಸ ನಾವೇ ರೆಸ್ಟ್ ಮಾಡಪ್ಪ, ಆಮೇಲಿಂದ ಬರುವಂತೆ ಕೆಲಸ ಮಾಡೋದು ಇದ್ದೇ ಇರುತ್ತೆ ಅಂತ ಹೇಳಿ ಟೀ ಎಲ್ಲ ಕುಡ್ಕೊಂಡು ನನ್ನ ಮಕ್ಕಳಿಗೆಲ್ಲ ಹಾಲೆಲ್ಲ ಮಾಡಿಕೊಟ್ರು. ಸೊ ಎಲ್ಲ ಕುಡ್ಕೊಂಡು ಮಮ್ಮಿ ನಾವು ಒಪ್ಪಿಸ್ತೀನಿ ನಾವು ಒಪ್ಪಿಸ್ತೀನಿ ಅಂತ ಬರ್ತಾ ಇದ್ದಾನೆ. ಬಟ್ ಅವನಂತೂ ಏನೂ ಒಪ್ಪಿಸ್ಲಿಲ್ಲ. ಹೀಗೆ ಮಾತಾಡಿಕೊಂಡು ಪಕ್ಕ ಒಂದು ಗೋಡೌನ್ ಥರ ಇತ್ತು, ಶೆಡ್ ಥರ. ಏನದು ಅಂತ ನೋಡೋಕ್ಕೆ ಅಂತ ಸತೀಶ್ ಹೋದರು. ಅಲ್ಲಿ ಎಲ್ಲ ಚಿಪ್ಸ್ ಎಲ್ಲ ಮಾಡ್ತಾಯಿದ್ದಾರೆ. ಹೋಲ್ಸೇಲಲ್ಲಿ ಚಿಪ್ಸ್ ಎಲ್ಲ ಮಾಡಿ ಅಂಗಡಿ ಅಂಗಡಿಗೆ ಸರ್ವ್ ಮಾಡ್ತಾರಂತೆ. ಸಂತೆಪೇಟೆಗೆ, ಬಂಡಿಪಾಳ್ಯಗೆ, ಹೋಲ್ಸೇಲ್ ಅಂಗಡಿಗೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರಂತೆ. ಸೊ ಬಿಸಿ ಬಿಸಿ ಚಿಪ್ಸ್ನ ಎಲ್ಲ ಕರೆದು ಅದಕ್ಕೆಲ್ಲ ಮಸಾಲೆ, ಉಪ್ಪು, ಖಾರ ಎಲ್ಲ ಹಾಕ್ತಾಯಿದ್ರು, ಖಾರದ ಪುಡಿ ಎಲ್ಲ. ಸೊ ಅದನ್ನು ನೋಡ್ತಾಯಿದ್ದೆ, ಪರವಾಗಿಲ್ಲ, ಗೋಡೌನ್ ನೀಟಾಗಿದೆ ಅಂತ ಅನ್ನಿಸ್ತು. ಯಾಕೆಂದರೆ ಒಂದು ಒಂದು ಕಡೆ ತುಂಬ ಗಲ್ಗಲೀಜಾಗೆಲ್ಲ ಇರುತ್ತೆ. ಸೊ ನಾವು ಹೇಳ್ತಾ ಇದ್ವಿ, ನಮ್ಮ ಕೇಟ್ರಿಂಗಿಗೆ ಏನಾದರೂ ಬೇಕಿದ್ದರೆ ತಂದು ಕೊಡ್ತೀರಾ ಅಂತ. ಸೊ ನಾನು ಕೂಡ ಟೇಸ್ಟ್ ಮಾಡಿದೆ, ತುಂಬ ಬಿಸಿ ಇತ್ತು ಆ್ಯಕ್ಚುಲಿ, ತುಂಬ ಚೆನ್ನಾಗೂ ಇತ್ತು. ಲೇಡೀಸ್ ಎಲ್ಲ ಒಳಗಡೆ ಕೂತ್ಕೊಂಡು ಮಸಾಲೆ ಎಲ್ಲ ಹಾಕಿ ಫಿಲ್ ಮಾಡ್ತಾಯಿದ್ರು. ಸೊ ನನಗೆ ಖುಷಿ ಆಯಿತು. ಅವರು ಆಯಿತು ಅಂತ ಹೇಳಿ ಕಾಂಟ್ಯಾಕ್ಟ್ ನಂಬರ್ ಕೂಡ ತೊಗೊಂಡು ಆನ್ the way ring ರೋಡಲ್ಲಿ ಬರುವಾಗ ಎಂಥ ಭಯಂಕರ ಆ್ಯಕ್ಸಿಡೆಂಟ್ ಅಂದರೆ, ಕಾರ್ಗೆ ಯಾವುದೋ ಲಾರಿ ಹೊಡೆದಿರೋದು. ನಿಜಕ್ಕೂ ಅಲ್ಲಿ ಬಾಡಿ ಏನಾಗಿದೆಯೋ ಗೊತ್ತಿಲ್ಲ, ಹಾಸ್ಪಿಟ್ಲಿಗೆ ತೊಗೊಂಡು ಹೋಗ್ತಾಯಿದ್ರು. ನಮಗೆ ಬಾಡಿ ಸಿಗಲಿಲ್ಲ ನೋಡಲಿಕ್ಕೆ. ದಯವಿಟ್ಟು ನನ್ನ ಅಣ್ಣ ತಮ್ಮಂದ್ರ ಒಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ, ಗಾಡಿ ಓಡಿಸೋವಾಗ ಸೀಟ್ ಬೆಲ್ಟ್ ಹಾಕ್ಕೊಳ್ಳಿ, ನಿಧಾನಕ್ಕೆ ಗಾಡಿ ಓಡಿಸಿ. ಮನೆಗೆ ಬಂದಿದ್ದಾಯಿತು, ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ನಾನು ಒಂದು ಟ್ವಿಸ್ಟ್ ಮಾಡಿ ಕ್ಲಿಪ್ ಹಾಕಿದ್ದೆ. ಸೊ ಅದು ನೋಡಿ ಯಾವ ರೀತಿ ನನ್ನ ಹೇರ್ ಸ್ಟೈಲು ಒಳ್ಳೆ ಕರ್ಲಿ ಆಗಿ ನಾಗವಲ್ಲಿ ಥರ ಆಗಿದೆ. ಸತೀಶ್ ಟಿ ವಿ ನೋಡ್ತಾಯಿದ್ರು. ನನ್ನ ಮಗ, ಮಮ್ಮಿ ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನಿನ್ಗೇನಾಯ್ತು mummy, as it is Bhadrakali ಥರನೇ ಹಾಡ್ತಾ ಇದೀಯಾ, ಭದ್ರಕಾಳಿ ದೇವರು ಹೀಗೆ ಇತ್ತು, ನಾಲ್ಗೆ ಎಲ್ಲ ಈಚೆ ಬಿಟ್ಕೊಂಡು ಸೇಮ್ ನೀನು ಹಾಗೆ ಆಡ್ತಾ ಇದೆಯಲ್ಲ ಮಮ್ಮಿ, ನಿನ್ಗೇನಾಯಿತು ಮಮ್ಮಿ ಅಂತ ಇದ್ದ. ಅದಕ್ಕೆ ನಾನಂದೆ, ಭದ್ರಕಾಳಿ ಅಮ್ಮ ನನ್ನ ಮೈ ಮೇಲೆ ಆಹ್ವಾನೆ ಆಗಿದ್ದಾಳೆ, ನಿಮ್ಮದೆಲ್ಲ ರಕ್ತ ಕುಡಿಬೇಕಂತೆ ಅಂತ ರೇಗಿಸ್ತಾ ಇದ್ದೆ ನಾನು ಅವನಿಗೆ.
ಫ್ರೆಂಡ್ಸ್ ನೋಡಿ, ನ್ಯಾಚುರಲ್ ಆಗಿ ಕರ್ಲ್ ಮಾಡ್ಕೊಂಡಿದ್ದೀನಿ. ಹೇಗಿದೆ ಹೇರ್ ಸ್ಟೈಲ್? ದಯವಿಟ್ಟು ಯಾರು ಹೆದರ್ಕೋಬೇಡಿ ನಾಗವಲ್ಲಿ ಅಂತ.
ಐದು ನಿಮಿಷಕ್ಕೆ ಈ ಥರ ಆಡ್ತಾ ಇರ್ತಾರೆ ಫ್ರೆಂಡ್ಸ್.
ಏ, ಹೌದು ಫ್ರೆಂಡ್ಸ್, ನಾನು ಹಂಗೆ ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗಿ ಬಂದ್ನಲ್ವಾ, ಸೊ ಭದ್ರಕಾಳಿ ಅವತಾರ. ನೀನು ಇವಾಗ ಒಪ್ ಒಡೆದ ಒಡೆಯೋದಲ್ಲ, ನಿನ್ಗೆ ಈಗ ಒಪ್ಸಿಲ್ಲ ಅನ್ನೋ ಇನ್ನೊಂದು ಬಾಸ್
ಸುಮ್ ಸುಮ್ಮನೆ ಹೊಡೆದ್ರು ಫ್ರೆಂಡ್ಸ್. ಮೂರು ನೋಡಿ ಫ್ರೆಂಡ್ಸ್, ಇಲ್ಲಿ ತೊಡೆನ ಮೂರು ಮಾರ್ಕ್ ಬರೋ ಥರ ಮಾಡೋರೆ.
ಬಾರಿಸ್ ಬರ್ಸ್ತೀನಿ. ಇದು ಬರೀ ಮೂರಲ್ಲ, ಇನ್ನೂ ಮೂವತ್ತು ಬರ್ಸ್ತೀನಿ ಫ್ರೆಂಡ್ಸ್. ಕಚ್ಚಾಡ್ತಾವಳೆ ಅವನ ಜೊತೆ.
ಆ
ಕೊಡು ಕೊಡು, ಇವಾಗ ಇವಾಗ ಹೋಗ್ತೀನಿ ಹೇಳಿ ಒಪ್ಸಿಲ್ಲ ಅಂದರೆ. ನ್ಯಾಚುರಲ್ ಕರ್ಲ್ ಎಷ್ಟು ಸಕ್ಕತ್ತಾಗಿದೆ ನೋಡಿ ಫ್ರೆಂಡ್ಸ್.
ನಿಮ್ಮ ಮುಖ ನೋಡ್ಕೊಂಬಿಟ್ರಿ ಯಾರಾದ್ರು. ನಾನು ನೋಡಿ ಫ್ರೆಂಡ್ಸ್, ಸಕ್ಕತ್ತಾಗಿದೆ.
ಥೂ ಕರ್ಗಿ. ಓ ನನ್ ಕಲಿ ಬೇಗ ಬೇಗ, ನನ್ನ ಕೆಲಸಗಳೈತೆ.
ಕಲ್ತೈತೆ ತಗೋ. ಏನಿದು?
ನೋಡಿ ಫ್ರೆಂಡ್ಸ್, ನ್ಯಾಚುರಲ್ ಆಗಿ ಕರ್ಲ್ ಮಾಡ್ಕೊಂಡಿದ್ದೀನಿ ಫೇತ್ಫುಲಿ.
ಆ ಇದು ನಾನು ಕೇಳಿದ್ದು ತರ್ಸ್
ಯಾವುದು? ಟ್ರೂತ್ ವರ್ತ್ಲಿ.
ವರ್ತ್ಲಿ ತಗೋ.
ಎಕ್ಸಾಮು ಸಾಕು, ಟೆನ್ಷನ್ನು ಸಾಕು. ಹೊಸ ಹೇರ್ ಸ್ಟೈಲ್ ಚೆನ್ನಾಗಿದೆಯಾ? ಸೂಟ್ ಆಗಲ್ಲ ನನಗಿದು. ಶ್ವೇತಕ್ಕಂಗೆ ಏನಿದ್ರು ಬನ್ ಸರಿ, ಗಂಟು ಸರಿ ಅಲ್ವಾ? ಹೆಂಗಿದೆ ನಿಮ್ಮ ಶ್ವೇತಕ್ಕನ ಹೊಸ ಹೇರ್ ಸ್ಟೈಲ್? ಚೆನ್ನಾಗಿದೆಯಾ? ನೋಡಿ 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 ನೋಡಿ, ಹೊಡಿಬೇಕಾ ಹೊಡಿಬಾರ್ದಾ?
ಸಿ the style
ನೋಡಿ
ನೋಡಿ ಸ್ಟೈಲ್.
ಹೆಂಗೆ ಕೊಡ್ತೀನಿ ಅಂದರೆ ಈಗ ನಾನು ಅವಳಿಗೆ ಬಾಸಣ್ಗೆ ನೋಡಲ್ಲಿ
ಈ ತ್ರೀ
ತ್ರೀ ಬೆರಳು ಫಿಂಗರ್ಸ್.
ಒಂದು ಐದು ಬರುತ್ತೆ.
ನಮ್ಮ ಮನೇಲಿ ಇವರಿಬ್ಬರು ಇದ್ದರೆ ಹಿಂಗೆ ಕಚ್ಚಾಟ ಕಿತ್ತಾಟ ಆ್ಯಸ್ ಯೂಶುವಲಾಗಿ ನಡೀತಾನೆ ಇರ್ತದೆ. ಮಧ್ಯಾಹ್ನ ಊಟಕ್ಕೆ ಬೇಳೆ ಸಾಂಬಾರಿತ್ತು. ಸೊ ನಮ್ಮ ಹುಡುಗರು ಸ್ವಲ್ಪ ಬೀನ್ಸ್ ಪಲ್ಯ ಎತ್ತಿಡಿ ಅಂತ ಹೇಳಿಬಿಟ್ಟು ಹೋಗಿದ್ದೆ. ಸೊ ಬಿಸಿ ಬಿಸಿ ರೈಸ್ ಮಾಡಿ ಸತೀಶ್ಗೆ ಮುದ್ದೆ ಮಾಡಿ ಊಟಕ್ಕೆ ಕೊಟ್ಟೆ. ಅವರಿಗಂತೂ ಮುದ್ದೆ ಇರಲೇಬೇಕು. ಸೊ ಅವರು ಕೂಡ ನಿದ್ದೆ ಫುಲ್ ನಿದ್ದೆ ಕೊಟ್ಟೋಗಿದ್ರು ಅಲ್ಲಿಂದ ಟಯರ್ಡಾಗಿ ಬಂದಮೇಲೆ. ಸೊ ಇವಾಗ ಕುತ್ಕೊಂಡು ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಬೇಳೆ ಸಾಂಬಾರಂತೂ ಸೂಪರಾಗಿತ್ತು ಫ್ರೆಂಡ್ಸ್. ಅದು ಸಾಂಬಾರು ಪುಡಿ ಮೇಲೆ ಹೋಗುತ್ತೆ ಸಾಂಬಾರು. ಅದು ಸಾಂಬಾರು ಪುಡಿ ಮಾಡಿರೋದು ನಮ್ಮ ಪತಿ ದೇವರು, ಸಖತ್ತಾಗಿ ಮಾಡ್ತಾರೆ. ತಿಳಿ ಸಾರು ಪುಡಿ, ಬಿಸಿಬೇಳೆಬಾತ್ ಪುಡಿ, ಪುಳಿಯೋಗರೆ ಗೊಜ್ಜು, ವಾಂಗಿಬಾತ್ ಪುಡಿ, ಈ ಥರದ್ರಲ್ಲೆಲ್ಲ ಮಾಡೋಕ್ಕೆ ಸತೀಶ್ ನಂಬರ್ ಒನ್ ಅಂತಲೇ ಹೇಳ್ಬೋದು. ನನ್ನ ಮಗ ನನಗೆ ಅನ್ನ ಸಾಂಬಾರು ಬೇಡ, ಮ್ಯಾಗಿ ಬೇಕು ಮಮ್ಮಿ ಅಂತ ಹಠ ಮಾಡ್ತಾಯಿದ್ದ. ಸೊ ಅವನಿಗೊಂದೆರಡು ಪ್ಯಾಕೆಟ್ ಇಪ್ಪಿ ತಂದು ಸಿಂಪಲ್ಲಾಗಿ ಮಾಡಿಕೊಟ್ಟು ಹಾಲು ಕಾಯಿಸಿ ಕಾಫಿ ಕೂಡ ಮಾಡಿದೆ. ಯಾಕಂದರೆ ನಾನು ಬೆಳಗ್ಗೆಯಿಂದ ಕಾಫಿನೇ ಕುಡ್ದಿರಲಿಲ್ಲ, ಕಾಫಿ ಕುಡಿಬೇಕು ಅನ್ನಿಸ್ತು. ಸ್ಟ್ರಾಂಗಾಗಿ ಕಾಫಿ ಮಾಡಿ ಮಕ್ಕಳಿಗೆಲ್ಲ ಹಾಲು ಕಾಯಿಸಿಟ್ಟೆ. ಅವನಿಗೂ ಕೂಡ ಇಪ್ಪಿ ಹಾಕಿ ಕೊಟ್ಟೆ. ಅವನಿಗಂತೂ ಯಾವಾಗಲೂ ನಾನು ಹಿಂಗೆ ಕೊಡಲ್ಲ, ನಿಮಗೂ ಗೊತ್ತು, ನನ್ನ ಮನೇಲೇ ಏನೇ ಪ್ರಿಪೇರ್ ಮಾಡೋದು. ಬಟ್ ಅವನೇನೋ ಇವತ್ತು ತುಂಬ ಹಠ ಮಾಡ್ತಾಯಿದ್ದ, ಅನ್ನ ಸಾಂಬಾರು ಬೇಡ ನನಗೆ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ಅವನಿಗೆ ಮ್ಯಾಗಿ ಮಾಡಿ ಕೊಟ್ಟಂಥದ್ದು.
ನಮ್ಮ ಮಕ್ಳಿಗೆ ಏನಂತಂದರೆ ಅವರಪ್ಪ ಇದ್ಬಿಟ್ರೆ ಮುಗೀತು ಮನೇಲಿ, ಒಂದು ಹೇಳಿದ ಮಾತು ಕೇಳೋದಿಲ್ಲ. ಒಂದು ಹೆಂಗೆ ಫೈಟಿಂಗ್ ನೋಡಿ, ಅವನಿಗೆ ಮಾತ್ರ ಹಿಪ್ಪಿ ಕೊಟ್ಟೆ, ನಂಗೆ ಅನ್ನ ಸಾಂಬಾರು ಕೊಟ್ಟೆ ಅಂತ ಇವಳು ಆವಾಗಲೇ ವರಸೆ ತೆಗೀತಾ ಇದ್ದಾಳೆ. ನಿಮ್ಮ ಮನೇಲೂ ಹಿಂಗೇನಾ ಕಮೆಂಟ್ ಮಾಡಿ. ಎಷ್ಟು ಟಾರ್ಚರ್ ಮಾಡ್ತಾಯಿದ್ದಾನೆ ಇವತ್ತು ಅಂದರೆ ಐದು ನಿಮಿಷ ನಂಗೆ ಮಲ್ಕೊಂಡು ರೆಸ್ಟ್ ಮಾಡೋಕ್ಕೂ ಬಿಟ್ಟಿಲ್ಲ. ನನಗೆ ಒಂದೊಂದು ಸಲ ಅನಿಸುತ್ತೆ, ದಯವಿಟ್ಟು ರಜಾ ಅಂತೂ ಕೊಡಬೇಡಿ ಸ್ಕೂಲವರು ಯಾರಾದರೂ ನನ್ನ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ರಜಾ ಕೊಡಬೇಡಿ. ಸಂಡೇನೂ ಬೇಕಿದ್ದರೆ ಫುಲ್ ಕ್ಲಾಸ್ ಮಾಡಿ, ನನಗೇನು ಬೇಜಾರಾಗೋದಿಲ್ಲ, ಖುಷಿ ಖುಷಿಯಿಂದ ಕಳಿಸ್ಕೊಡ್ತೀನಿ. ಕಚ್ಚೋದು, ಗಿಂಡೋದು, ಒಡೆಯೋದು, ಪರ್ಚೋದು, ಇದೇ ರೀತಿ ಹಿಂಸೆ ಎತ್ತುತ್ತಾ ಇದ್ದಾನೆ. ನಮ್ಮ ಹಸ್ಬೆಂಡ್ ಇದ್ರೇ ಹಿಂಗೆ ಆಡ್ತಾನೆ, ಇಲ್ಲ ಅಂದರೆ ಇಲಿ ಮರಿ ಥರ ಯಾವುದೋ ಒಂದು ಬಿಲ್ಲಲ್ಲಿ ಕುತ್ಕೊಳ್ಳುತ್ತಲ್ಲ ಇಲಿ ಮರಿ, ಆ ರೀತಿ ಕೂತಿರ್ತಾರೆ. ಒಬ್ಬರಲ್ಲ ಇಬ್ಬರೂ ನಮ್ಮ ಮನೇಲಿ ಇಬ್ಬರೂ ರೌಡಿಗಳೇ, ಇಬ್ಬರೂ ಒಂಥರ ಏನಂತಾರೆ ಲೂಸ್ ನಾಯಿ ಮರಿಗಳು ಅಂತ ಅನ್ಬೋದು. ಬಾಲ ಒಂದಿಲ್ಲ ಫ್ರೆಂಡ್ಸ್, ಇನ್ನೆಲ್ಲ ಇದೆ, ಬಾಲ ಒಂದಿಲ್ಲ. ಮರದ ಮೇಲಿರೋ ಬದಲು ಮನೇಲಿದ್ದಾರೆ ಅಷ್ಟೇ. ನಾನು ಬಾ ಕೂತ್ಕೊಂಡು ಒಪ್ಸು ಅಂತ ಹೇಳ್ತಾ ಇದ್ರೆ ಇಲ್ಲಿ ನೋಡಿ, ಇಲ್ಲಿ ಯಾವ್ಯಾವ ಆ್ಯಂಗಲಲ್ಲಿ ಕಚ್ಚಾಟಗಳು, ಕಿತ್ತಾಟಗಳು. ಇಬ್ಬರು ನಿಜಕ್ಕೂ ಒಂದೇ ತಾಯಿ ಮಕ್ಕಳ ಇವರು ಅಥವಾ ಬೇರೆ ಬೇರೆ ತಾಯಿ ಮಕ್ಕಳ ಇವರು ಅನಿಸುತ್ತೆ. ನಮ್ಮ ತಾತ ಚೆನ್ನಾಗಿ ಬೈಯೋರು, ಇನ್ನು ಸೌತಿ ಮಕ್ಕಳ ಅಂತ ಬೈಯೋರು ಆ ರೀತಿ ಮಂಡ್ಯ ಭಾಷೆಯಲ್ಲಿ. ಆ ಮಾತು ನನಗೆ ಇವರಿಬ್ಬರು ನೋಡಿದ್ರೆ ಅಂತ ಅನಿಸುತ್ತೆ ಒಂದೊಂದ್ಸಲಿ. ನನ್ನ ಮಕ್ಳಿಗೆ ನಾನೇ ಬೈಯೋದ ಅಚ್ಚೆ ಅಂತಲೂ ಕೂಡ ಅನ್ಕೋತೀನಿ, ಏನೂ ಮಾಡೋಕ್ಕಾಗಲ್ಲ.
ಎಷ್ಟು ಬೇಗ ಸಂಜೆ ಆಯಿತು ಅಂತ ಅನಿಸುತ್ತೆ. ಸಂಜೆ ಪೂಜೆ ಕೂಡ ಆಯಿತು. ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ಪೂಜೆ ಮಾಡಿದ್ದೀನಿ. ಟೈಮ್ ಬಂದು ಐದೂವರೆ. ಸೊ ಎಷ್ಟು ಬೇಗ ಆಗೋಯ್ತಪ್ಪ ಇವತ್ತು ಅನ್ನಿಸ್ತಾ ಇದೆ. ಸ್ವಲ್ಪ ಬೇಳೆ ಸಾಂಬಾರಿತ್ತು, ಬಿಸಿ ಮಾಡಿಟ್ಟೆ, ಹೊಗೆ ಹಾಡ್ತಾ ಇದೆ. ನೈಟ್ ಊಟಕ್ಕೆ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ವಾಕ್ ಹೋಗ್ತಾ ಇದ್ದೀನಿ, ತಲೆನೋವು ಬಂದ್ಬಿಟ್ಟಿದೆ ನನಗೆ ನನ್ನ ಮಕ್ಕಳ ಜೊತೆ ಕಿರ್ಚ್ಕೊಂಡು. ನೋಡಿ ಪೂಜೆ ಎಲ್ಲ ಆಯಿತು. ಸೊ ದೀಪ ಎಲ್ಲ ಹಚ್ಚಿಟ್ಟು ಪೂಜೆ ಮಾಡಿದ್ದೀನಿ. ಬನ್ನಿ ವಾಕ್ ಹೋಗಿ ಬರೋಣ.
ಸೊ ಫೈನಲಿ ವಾಕ್ಗೆ ಬರ್ತಾಯಿದ್ದೀನಿ. ನಮ್ಮ ಮನೆ ಹತ್ರ ಕೂರಿಸಿರೋಂಥ ಗಣಪತಿ ಹುಡುಗರೆಲ್ಲ, aunty Saturday Sunday rangoli competition ಇದೆ, ಬನ್ನಿ ನೀವು ರಂಗೋಲಿ ಚೆನ್ನಾಗಿ ಹಾಕ್ತೀರಾ, ರಂಗೋಲಿ ಕಾಂಪಿಟೇಷನಲ್ಲಿ ಪಾಲ್ಗೊಳ್ಳಿ ಅಂತೆಲ್ಲ ಕರೀತಾಯಿದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳ್ತಾಯಿದ್ದೆ, ಅಯ್ಯೋ ನಮಗೆಲ್ಲ ಯಾಕಪ್ಪ ಕಾಂಪಿಟೇಷನ್ ಈ ಏಜಲ್ಲಿ, ಯಾವುದಾದ್ರೂ ಸಣ್ಣ ಸಣ್ಣ ಮಕ್ಕಳಿಗೆ ಕಾಂಪಿಟೇಷನ್ಗೆ ಪಾಲ್ಗೊಳ್ಳೋಕೆ ಅವಕಾಶ ಮಾಡಿಕೊಡಿ, ಅವರಿಗೆ ಕೊಡಿ ಪ್ರೈಸು ಅಂತ.
ಫ್ರೆಂಡ್ಸ, ಒಂದು ವಿಷಯ ಏನೋ ಶೇರ್ ಮಾಡಬೇಕು. ಇದು ಪಬ್ಲಿಕ್ ಪಾರ್ಕ್ ಆಯಿತಾ. ಇಲ್ಲಿ ಪಾರ್ಕ್ಗೆ ವಯಸ್ಸಾದವರು ಬರ್ತಾರೆ, ವೃದ್ಧರು ಬರ್ತಾರೆ, ಸಣ್ಣ ಮಕ್ಕಳು ಆಟ ಆಡೋಕ್ಕೆ ಬರ್ತಾರೆ, ನಮ್ಮಂಥ ಮಿಡಲ್ ಏಜ್ ಅವರು ಬರ್ತಾರೆ, ವಾಕ್ ವಾಕ್ ಮಾಡ್ಕೊಂಡು ಹೋಗ್ತಾರೆ ಸಂಜೆ ಟೈಮು. ಎಂಥ ಕತೆ ಮಾಡ್ತಾರೆ ಇಲ್ಲಿ ಅಂತಂದರೆ, ಕಾಲೇಜ್ ಗೋಯಿಂಗ್ ಹುಡುಗ ಹುಡುಗಿ ಅಂತೂ ಅಲ್ವೇ ಅಲ್ಲ. ಆ ಯಮ್ಮನಿಗೆ ಆಲ್ರೆಡಿ ಒಂದು ಮದುವೆ ಆಗಿದೆ ಅನಿಸುತ್ತೆ, ಕಾಲುಂಗ್ರ ತಾಲಿ ಎಲ್ಲ ಇದೆ. ಯಾವುದೋ ಚಿಕ್ಕ ಹುಡುಗ, ಮೀನ್ಸ್ ಅಂದರೆ ಚಿಕ್ಕ ಹುಡುಗ ಅಂದರೆ ಏನು ಚಿಕ್ಕ ಹುಡುಗ ಅಲ್ಲ, ಕಾಲೇಜ್ ಗೋಯಿಂಗ್ ಗಾಯು ಅಲ್ಲ, ಒಂದು ತರ್ಟಿ ಇಯರ್ಸ್ ಒಂದು ಹುಡುಗ. ಆ ಹುಡುಗನಿಗಿನ್ನ ಮದುವೆ ಆಗಿಲ್ಲ ಅನಿಸುತ್ತೆ. ಎಂಥ ಕತೆ ಮಾಡ್ತಾ ಇದ್ದಾರೆ ಅಂದರೆ ಇಲ್ಲಿ ನಾನು ಬಂದು ಮುಕ್ಕಾಲು ಅವರ್ ಆಯಿತು. ಅದು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಇವರಿಗೆಲ್ಲ ಕಾಮನ್ ಸೆನ್ಸ್ ಇಲ್ವಾ ಅಂತ ಅನಿಸುತ್ತೆ. ಎಷ್ಟು ಜನ ಇದ್ದಾರೆ ಪಬ್ಲಿಕ್ಕಲ್ಲಿ ನೀವೇ ನೋಡಿ. ಇವರು ಪಾಪುದೇನೋ ಬೇಬಿ ಶವರ್ ಫೋಟೋಶೂಟ್ ಮಾಡ್ತಾ ಇದ್ದಾರೆ. ಪಾಪ ಆಮೇಲೆ ಪಾಪುಗಳನ್ನೆಲ್ಲ ಫೋಟೋ ಎಲ್ಲ ತೆಗೀತಾ ಇದ್ದಾರೆ. ಅಪಾರ್ಟ್ ಫಾರ್ that ಇವ್ರನ್ನ ಬಿಟ್ಟರೆ ಮಕ್ಕಳು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ. ನಾನು ಹೇಳೋದು ಇದಕ್ಕೆ ನಿಮ್ಗೆ ಈ ಥರ ಕೆಲಸಗಳಿಗೆ ಬೇಕು ಅಂದರೆ ಒ ಆರ್ ರೂಮ್ಸ್ ಇರುತ್ತೆ, ಅಥವಾ ಬೇರೆ ಕಡೆ ಏನಂತಾರೆ ನಿಮ್ಮ ಮನೆಗೆ ಹೋಗಿ ನೀವೇನೋ ನಿಮ್ಮ ಪ್ರೈವೇಟ್ ಕೆಲಸಗಳನ್ನ ಮಾಡ್ಕೋಬೋದು. ನಾನು ನನ್ನ ಮಗಳಿಗೆ ಇಲ್ಲೇ ಶಾರ್ಟ್ಕಟ್ ತಗೋ, ಮುಂದೆ ಕಂಟಿನ್ಯೂ ಮಾಡಬೇಡ ಅಂತ ಹೇಳಿದೆ. ಅಷ್ಟು ವಲ್ಗರಾಗಿ ಬಿಹೇವ್ ಮಾಡ್ತಾರೆ. ಈ ರೀತಿ ಮಾಡೋದು ಎಷ್ಟು ಸರಿ ಪಬ್ಲಿಕ್ ಪ್ಲೇಸ್ಗಳಲ್ಲಿ ನೀವೇ ಹೇಳಿ. ಮಕ್ಕಳಿರ್ತಾರೆ, ಎಲ್ಲರೂ ಇರ್ತಾರೆ, ನೋಡಬಾರ್ದು ನೋಡ. ಇವಾಗಿನ ಜನ್ರೇಷನ್ ಅಂತೂ ಏನು ನೋಡಿ, ಈ ಅಮ್ಮಂಗೆ ಮದುವೆ ಆಗಿ ಆಲ್ರೆಡಿ ಎರಡು ಮಕ್ಕಳಿದ್ದಾವೆ. ಆ ಹುಡ್ಗನ ಜೊತೆ ಏನೇನೆಲ್ಲ ವೇಲ್ ಹಾಕ್ಕೊಳ್ಳೋದು ತಲೆ ಮೇಲೆ, ಅವನಿಗೆ ವೇಲ್ ಮುಚ್ಚೋದು, ಈ ರೀತಿ ಪಬ್ಲಿಕ್ಕೆಲ್ಲ ಇದು ಅಫೆನ್ಸ್. ನಿಜಕ್ಕೂ ಇಂಥವ್ರನ್ನೆಲ್ಲ ಒಳಗಡೆಗೆ ಅಲೋ ಮಾಡಬಾರ್ದು. ಕದ್ದು ಮುಚ್ಚಿ ನನ್ನನ್ನು ನೋಡೋದು, ನಾನು ನೋಡ್ತಾ ಇದ್ದೀನಾ ಇಲ್ವಾ, ಅದು ಕಾಮನ್ ಸೆನ್ಸ್ ಬೇಡವಾ? ಇಲ್ಲಿ ಓಡಾಡ್ತಾ ಇದ್ದಾರೆ, ಈ ರೀತಿ ಎಲ್ಲ ಮಾಡೋದು, ಕಾಲ ಮೇಲೆ ಕಾಲು ಹಾಕ್ಕೊಳ್ಳೋದು, ಅವ್ರ ಮನೆಗೆ ಹೋಗಿ ಈ ರೀತಿ ಮಾಡ್ಬೋದು. ಅದನ್ನು ಇದೇ ಪಬ್ಲಿಕ್ ಪ್ಲೇಸಲ್ಲಿ ಬಂದು ಕೂತ್ಕೊಂಡು ಹೆಗ್ಲ ಮೇಲೆಲ್ಲ ಈ ಥರ ಎಲ್ಲ ಮಾಡ್ಕೊಂಡು ಮಾಡಬಾರ್ದಲ್ವಾ?
ನೋಡಿದ್ರಲ್ಲ, ಏನು ಅನ್ನಿಸ್ತು? ಯಾಕೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಆ ಲೇಡಿ ಯಾರಂತ ಆ ಯಮ್ಮನಿಗೆ ನನ್ನನ್ನು ಐಡೆಂಟಿಫೈ ಮಾಡೋಕ್ಕಾಗ್ತೋ ಇಲ್ಲ ಗೊತ್ತಿಲ್ಲ. ನಮ್ಮ ಹಳೆ ಮನೆ ರೋಡಲ್ಲಿರೋ ಅಂಥ ಒಂದು ಯಮ್ಮ, ಆ ಯಮ್ಮನಿಗೆ ಇಬ್ಬರು ಮಕ್ಕಳಿದ್ದಾವೆ. ಈ ರೀತಿ ಮಾಡೋದು ಎಷ್ಟು ಸರಿ? ಯಪ್ಪ, ಇಂಥ ಹೆಂಗಸರು ಇರ್ತಾರ? ಬರೀ ನಾವು ಗಂಡು ಹುಡುಗರ್ನ ಕೆಟ್ಟದಾಗಿ ಮೆಸೇಜ್ ಮಾಡಿದ್ರು, ಹಂಗಂದ್ರು ಹಿಂಗಂದ್ರು ಅಂತ ಬ್ಲೇಮ್ ಮಾಡ್ತಾ ಇದ್ದೀವಿ. ನಾನು ಒಂದು ಹೆಣ್ಣಾಗಿ ಆ ಹೆಣ್ಣಿನ ಬಗ್ಗೆ ಹೀಗೆಲ್ಲ ಮಾತಾಡಬಾರ್ದು. ಬಟ್ ಮುಖಕ್ಕೆಲ್ಲ ವೇಲ್ ಕವರ್ ಮಾಡಿಕೊಂಡು ಈ ರೀತಿ ಎಲ್ಲ ಏನಕ್ಕೆ ಬೇಕು? ಇಷ್ಟ ಇಲ್ವಾ? ಅದು ಎರಡು ಮಕ್ಕಳು ಆದಮೇಲೆ, ಹಸ್ಬೆಂಡ್ ಇಷ್ಟ ಇಲ್ಲ ಅಂದಮೇಲೆ ಏನೋ ಕೂತ್ಕೊಂಡು ಮಾತಾಡ್ಕೊಂಡು ಏನೋ ಒಂದು ಮಾಡ್ಬೇಕಪ್ಪ. ಅದು ಬಿಟ್ಬಿಟ್ಟು ಆ ಮಕ್ಕಳನ್ನೆಲ್ಲ ಬಿಟ್ಟು ಈ ಅಮ್ಮ ಬಂದು ಇಲ್ಲಿ ಪಾರ್ಕಲ್ಲಿ ಕೂತ್ಕೊಂಡು, ಸುಮಾರು ನಾವು ಹಳೆ ಮನೆಯಿಂದ ಈಗ ನಾವಿರೋ ಮನೆಗೆ ಶಿಫ್ಟ್ ಆಗಿ five to six years six years ಆಗಿದೆ. ಆ ಯಮ್ಮ ನನ್ನನ್ನು ಮರ್ತಿದೆ, ಬಟ್ ನನಗೆ ಚೆನ್ನಾಗಿ ಗೊತ್ತು ಆ ಯಮ್ಮನ ಫೇಸು. ಇದೆಲ್ಲ ಎಷ್ಟು ಸರಿ ಫ್ರೆಂಡ್ಸ್? ಎಲ್ಲ ಹೆಂಗಸರು ಅಂತಲ್ಲ, ಕೆಲವೊಂದಷ್ಟು ಜನ ನಾನು ನೋಡಿದ್ದೀನಿ. ನಮ್ಮ ಎದುರುಗಡೆ, ನಮ್ಮನೆ ಎದುರುಗಡೆ ಬಿಲ್ಡಿಂಗಲ್ಲೇ ಈ ಥರದ್ದೆಲ್ಲ ನಡೀತಾ ಇರುತ್ತೆ. ನಾನು ನೋಡಿದ್ದು ನನಗೆ ನಿಜಕ್ಕೂ ಶಾಕ್ ಆಗುತ್ತೆ. ಗಂಡು ಮಕ್ಳನ್ನ ಹಾಗೆ ಹಿಂಗೆ ಅಂತೆಲ್ಲ ಬ್ಲೇಮ್ ಮಾಡ್ತೀವಿ, ನಿಜಕ್ಕೂ ತಪ್ಪು ಫ್ರೆಂಡ್ಸ್ ಅದು. ಯಪ್ಪಾ, ನನಗೆ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆದ್ರೂ ಛೀ ಅಲ್ವಾ? ನಿಮ್ಗೇನು ಅನ್ನಿಸ್ತು ಈ ವಿಷಯ? ಥೂ.
ಸೊ ಯಾಕೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದರೆ ಅವ್ರಿಗೆ ಸ್ವಲ್ಪ ಅರ್ಥ ಆಗಲಿ, ಪಬ್ಲಿಕ್ ಎಲ್ಲ ನಮ್ಮನ್ನು ಅಬ್ಸರ್ವ್ ಮಾಡ್ತಾರೆ ಅಂತ. ಅವ್ರ ವೀಡಿಯೋ ನೋಡ್ತಾರೋ ಇಲ್ವೋ ಗೊತ್ತಿಲ್ಲ ನನಗೆ, ಬಟ್ ನೋಡೋರಾದರೂ ಸ್ವಲ್ಪ ಬಿ ಕೇರ್ಫುಲ್ಲಾಗಿ ಪಬ್ಲಿಕ್ ಪ್ಲೇಸಸಲ್ಲಿ ಇರಲಿ ಅಂತ. ವಾಕ್ ಎಲ್ಲ ಮುಗಿಸ್ಕೊಂಡು ತುಂಬ ಸುಸ್ತಾಯಿತು, ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಸ್ವಲ್ಪ ಸೌತೆಕಾಯಿ ತಿಂತಾಯಿದ್ದೀನಿ. ಯಾಕಂದರೆ ಸೌತೆಕಾಯಿ ತಿಂದರೆ ಸ್ವಲ್ಪ ದಾಹ ಇರೋದು ಕಮ್ಮಿ ಆಗುತ್ತೆ, ಆಮೇಲೆ ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ. ನನ್ನ ಮಗಳಿಗೆ ಹೇಳ್ತಾ ಇದ್ದೆ, ಬೇಗ ಬೇಗ ಬರ್ಕೋ, ಕನ್ನಡ ಕಲಿಸ್ತೀನಿ ಅಂತ. ಕನ್ನಡ ಅಂದಿದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಫ್ರೆಂಡ್ಸ್. ಕನ್ನಡ ಬೇಡ ಅಮ್ಮ, ಇವತ್ತು ಬೇಡ, ನಾಳೆ ಬೇಡ ಅಂತ ಶುರು ಮಾಡ್ತಾಳೆ. ಸೊ ಅದಕ್ಕೆ ನಾನು ಅವಳಿಗೆ ಸ್ವಲ್ಪ ಮುದ್ದು ಮಾಡೋದೆಲ್ಲ ಕಮ್ಮಿ, ಓದೋದು ಬರೆಯೋ ಟೈಮಲ್ಲೆಲ್ಲ ಮುದ್ದು ಮಾಡೋದೆಲ್ಲ ಕಮ್ಮಿ. ನಾನು ಸ್ಟ್ರಿಕ್ಟಾಗೇ ಹೇಳ್ತೀನಿ, ನನಗೀಗ ಇದು ಮುಗಿಸ್ಬೇಕು ಅಂದರೆ ಈ ಕ್ಷಣ ಇದನ್ನು ಮುಗಿಸ್ಲೇಬೇಕು ಅಂತ ಹೇಳಿ ಸೌತೆಕಾಯಿನ ತಿಂತಾಯಿದ್ದೀನಿ. ಸೊ ಅಷ್ಟರಲ್ಲಿ ಸತೀಶ್ ಕೂಡ ಮಾರ್ಕೆಟಿಂದ ಬಂದರು. ಬಂದವರು ಕೂಕೋತಾಯಿದ್ರು ಒಂದೇ ಸಮ, ಬಾಯಲ್ಲಿ ಸ್ವಲ್ಪ ಮೂಟೆಗಳೆಲ್ಲ ಇಳಿಸ್ಕೊಡು, ಬಾಯಿ ಎತ್ತಿಡು ಅಂತ ಹೇಳಿ. ಸೊ ಹಾಗಾಗಿ ನಾನು ಅವಳಿಗೆ, ನನ್ನ ಮಗಳಿಗೆ ಕೂತ್ಕೊಂಡು ಬರೀತಾಯಿರು, ನಾನೆಲ್ಲ ಎತ್ತಿಟ್ಬಿಟ್ಟು ಸೆಗ್ರಿಗೇಟ್ ಮಾಡಿ ಸಪ್ರೇಟ್ ಮಾಡಿ ಇಟ್ಟು ಬರ್ತೀನಿ ಅಂತೆಲ್ಲ ಹೇಳ್ತಾ ಇದ್ದೆ. ಬಾಸುಮತಿ ರೈಸ್ ಮತ್ತು ಬುಲೆಟ್ ರೈಸ್ ಪ್ರತಿಯೊಂದು ತೊಗೊಂಬಂದಿದ್ರು. ಏನೇನು ಖಾಲಿಯಾಗಿತ್ತೋ ಪ್ರತಿ ಸತಿ ತರ್ತಾನೆ ಇರ್ತಾರೆ. ತರಕಾರಿನೂ ಕೂಡ ಎಲ್ಲ ತಂದಿದ್ರು, ಗೀ ಗೆಡ್ಡೆಕೋಸು, ಬೀನ್ಸ್, ಕ್ಯಾರೆಟ್, ಟೊಮೆಟೊ ಎಲ್ಲ ತೊಗೊಂಬಂದಿದ್ರು. ಸೊ ನಮ್ಮ ಕೋಳಿಗಳು ನೋಡಿ ಮಲ್ಕೊಂಡಿದ್ದಾವೆ, ಅವಕ್ಕೂ ಕೂಡ ಪಾಪ ನಾನು ಮರ್ತ್ಕೊಂಡು ಏನೂ ಹಾಕಿಲ್ಲ. ವಾಕ್ ಮುಗಿಸ್ಕೊಂಡು ಹಾಗೆ ಮೇಲೆ ಹೊರ್ಟೋಗಿದ್ದೀನಿ. ನಾನು ಬಂದ ತಕ್ಷಣ ಟೊಮೆಟೊ ಟ್ರೇ ಹಿಡ್ಕೊಂಡು ಬಂದ ತಕ್ಷಣ ನಮ್ಮ ಕೋಳಿಗಳಿಗೆ ಆಸೆ ಆಗೋಯ್ತು ಅನ್ಸುತ್ತೆ, ಒಂದೇ ಥರ ಸೌಂಡ್ ಮಾಡ್ತಾಯಿತ್ತು, ಟೊಮೆಟೊ ಬೇಕು ಟೊಮೆಟೊ ಬೇಕಂತ. ನಮ್ಮ ಕೋಳಿಗಳು ಕೊತ್ತಂಬರಿ ಸೊಪ್ಪು ಟೊಮೆಟೊನ ತುಂಬ ಇಷ್ಟಪಟ್ಟು ತಿಂತವೆ. ಈ ಅಕ್ಕಿ ರಾಗಿ ಎಲ್ಲ ಕಮ್ಮಿ ಸ್ವಲ್ಪ ತಿನ್ನೋದು. ಸೊ ಹಾಗಾಗಿ ಟೊಮೆಟೊ ತೊಗೊಂಡು ತೊಳೆದ್ಬಿಟ್ಟು ಕಟ್ ಮಾಡಿ ಪ್ಲೇಟಿಗೆ ತುಂಬ್ತಾಯಿದ್ದೀನಿ. ಸತೀಶ್ ಹೇಳ್ತಾಯಿದ್ರು ಸಂಡೇ ಕಟ್ ಮಾಡಿಬಿಡೋಣ ಅಂತ. ಅದಕ್ಕೆ ಅದು ಇವಾಗ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಸೆವೆನ್ ಆರ್ ಏಯ್ಟ್ ಮೊಟ್ಟೆ ಇಟ್ಟಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನನಗೇನು ಹೇಳ್ಬೇಡಪ್ಪ, ನಿನ್ನ ಮಗನ ಕೇಳು, ನಿನ್ನ ಮಗ ಪರ್ಮಿಷನ್ ಕೊಟ್ಟರೆ ನೀನು ಮೊಟ್ಟೆನಾದರೂ ಕುಯ್ಯಿ, ಕೋಳಿನಾದರೂ ಕುಯ್ಯಿ, ಏನಾದರೂ ಮಾಡ್ಕೊ ಅಂತ. ಯಾಕಂದರೆ ಮತ್ತೆ ಅವನಿಗೆ ಆರ್ಗ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಬಾಯಿ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಹಠ ಮಾಡ್ತಾನೆ, ಬಾಯಿ ಕೊಡ್ತಾನೆ. ಅವನಿಗೆ ಸಮಾಧಾನ ಮಾಡೋಕ್ಕೆ ನನ್ನ ಕೈಲಾಗಲ್ಲ ಅಂತ ನಾನು ಅದನ್ನೇ ಸತೀಶ್ ಹತ್ರ ಹೇಳ್ತಾ ಇದ್ದೀನಿ. ಅದಕ್ಕೆ ಆಯಿತು ಬಿಡು, ಇವಾಗ ಅಂದಿದ ತಕ್ಷಣ ಏನು ಕುಯ್ದುಬಿಟ್ನಾ, ಸಾಕು ಸಾಕು, ಅದೇನೇನು ಹಾಕಿ ಸಾಕಿಸ್ತೀಯ ಸಾಕು ಅಂತ ಚಾಕೆಲ್ಲ ಕಿತ್ಕೊಳ್ಳೋಕ್ಕೆ ಬಂದರು. ಅದಕ್ಕೆ ನಾನು ಕೊಡಲಿಲ್ಲ. ಫಸ್ಟು ನಾನು ಕೋಳಿಗೆ ಕಟ್ ಮಾಡಬೇಕು, ಆಮೇಲೆ ನಿನ್ನ ಕೆಲಸ, ಫಸ್ಟು ನನ್ನ ಕೆಲಸ. ಈಗ ನಾನು ಅಲ್ಲಿಂದ ಬಂದು ಎಲ್ಲನೂ ನಾನು ಬರೀತಾ ಇದ್ದಿದ್ದ ಕೆಲಸ ಬಿಟ್ಟು ಇಲ್ಲಿ ಬಂದು ಮಾಡ್ತಾ ಇಲ್ವಾ ಅಂತ ಹೇಳಿ ಬೈಕೊಂಡು ರೇಗಾಡಿಕೊಂಡು ಕೋಳಿಗೆಲ್ಲ ಟೊಮೆಟೊ ಕಟ್ ಮಾಡಿ ಕಟ್ ಮಾಡ್ತಿದ್ದಂಗೆ ಜಂಪ್ ಹೊಡೆದು ನೋಡಿ ಎಷ್ಟು ನೀಟಾಗಿ ತಿಂತವೆ. ಅವಕ್ಕೆ ತುಂಬ ಇಷ್ಟ ಫ್ರೆಂಡ್ಸ್. ಈ ರಾಗಿ ಅಕ್ಕಿ ಈ ಥರದ್ದೆಲ್ಲ ಜಾಸ್ತಿ ತಿಂತಾ ಇಲ್ಲ ನಮ್ಮ ಕೋಳಿಗಳು. ಟೊಮೆಟೊ ಕೊತ್ತಂಬರಿ ಸೊಪ್ಪು ಅಂದರೆ ತುಂಬ ಚೆನ್ನಾಗಿ ತಿಂತವೆ. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಸಾಕು ಸಾಕು ಸಾಕಿ ಚೆನ್ನಾಗಿ ಕೊಬ್ಸು ಅಂತ. ಅಲ್ಲಿಂದ ಮನೆಗೆ ಬಂದು ಸ್ವಲ್ಪ ಅವಳಿಗೆ ಕನ್ನಡ ಕ್ವಶನ್ಸ್ ಹಾಕಿ ಕೊಡೋಣ, ಕಲಿಸೋಣ ಅಂತ ಹೇಳಿ ಎಲ್ಲನೂ ಕುತ್ಕೊಂಡು ಕಲಿಸ್ತಾ ಇದ್ದೀನಿ. ಕನ್ನಡ ಅಂದರೆ ಹಠ ಮಾಡ್ತಾಳೆ ಫ್ರೆಂಡ್ಸ್. ಇವಳಿಗೆ ಹೇಗೆ ಓದಿಸೋದು ಕನ್ನಡ ನಂಗೆ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನಿಮ್ಮ ಹತ್ರ ಯಾವುದಾದ್ರೂ ಟ್ರಿಕ್ ಅಥವಾ ಟಿಪ್ ಇದ್ದರೆ ಕನ್ನಡ ಈಸಿ ಆಗೋ ಥರ ನನಗೆ ಕಮೆಂಟಲ್ಲಿ ಸಜೆಸ್ಟ್ ಮಾಡಿ. ಕನ್ನಡ ಅಂದರೆ ಇಷ್ಟಪಡೋದೇ ಇಲ್ಲ ಅವಳು. ಹತ್ಕೊಂಡು ಹತ್ಕೊಂಡು ಬರೀತಾಳೆ, ಹತ್ಕೊಂಡು ಹತ್ಕೊಂಡು ಓದ್ತಾಳೆ. ನನ್ನ ಮಗ ಟ್ಯೂಷನ್ಗೆ ಹೋಗಿದ್ದ, ಅವನು ಇನ್ನೂ ಟ್ಯೂಷನಿಂದ ಬಂದಿರಲಿಲ್ಲ. ಅಷ್ಟರಲ್ಲಿ ನಾನು ಸ್ವಲ್ಪ ಕೊ ಆನ್ಸರ್ಸ್ ಎಲ್ಲ ಬರೆಸಿ ತ್ರೀ ತ್ರೀ ಟೈಮ್ಸ್ ಬರೆಸ್ತೀನಿ ಫ್ರೆಂಡ್ಸ್ ಒಂದೊಂದು ಆನ್ಸರ್ನೂ. ಅಂಥದ್ರಲ್ಲೂ ಕನ್ನಡ ಮಾರ್ಕ್ಸ್ ಸ್ವಲ್ಪ ಕಮ್ಮಿನೇ ಅವಳದು ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ಸತೀಶ್ ಫೋನ್ ಮಾಡಿದ್ರು. ಯಾಕಂದರೆ ನನ್ನ ಮಗ ನನ್ನ ಮಗಳಿಬ್ಬರು ಅವ್ರ ಅಪ್ಪನಿಗೆ ಬೆಂಡೆತ್ತಿ ಬ್ರೇಕ್ ಹಾಕಿದ್ರು. ಇಷ್ಟೆಲ್ಲ ಕೆಲಸ ಮಾಡಿಕೊಟ್ಟಿದ್ದೀವಿ ಪಾಪ, ನಮಗೇನಾದರೂ ಕೊಡಿಸು ನೀನು, ನಾವು ಪಿಜ್ಜಾ ಎಲ್ಲ ತಿಂದು ಸುಮಾರು ದಿನ ಆಗೋಗಿತ್ತು, ಪಿಜ್ಜಾ ತಿನ್ನಕ್ಕೆ ಹೋಗೋಣ ಅಂತ. ಎಲ್ಲ ಕಡೆ ಇವಾಗ ಗಣಪತಿ ಫಂಕ್ಷನ್ಸ್ ನೈನ್ ಡೇಸ್ ಆಯಿತು, ಎಲ್ಲ ಕಡೆ ಗಣಪತಿನ ಬಿಡ್ತಾ ಇದ್ದಾರೆ. ಸೊ ಗಣಪತಿ ದೇವಸ್ಥಾನ ಹತ್ರ ಹೋದರೆ ಇನ್ನು ಒಂದು ವರ್ಷ ತನಕ ಗಣಪತಿನ ನೋಡೋಕ್ಕಾಗಲ್ವಲ್ಲ ಅಂತ ಫೀಲ್ ಆಗುತ್ತೆ. ಸೊ ಡಾಮಿನೋಸ್ ಕುವೆಂಪು ನಗರಲ್ಲಿರುವಂಥ ಪಿಜ್ಜಾ ಹಟ್ಗೆ ಬಂದ್ವಿ. ಸೊ ಸತೀಶ್ ಅಂತೂ ಈ ಪಿಜ್ಜಾ ಈ ಥರದ್ದೆಲ್ಲ ಇಷ್ಟಪಡೋದಿಲ್ಲ, ಏನೇನು ಬೇಕು ನೋಡಿ ಮಾಡಿ ತೊಗೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ನಾನು ಫಾರ್ಮ್ ಹೌಸ್ ಹೇಳಿದೆ. ನನ್ನ ಮಗಳು ಮಮ್ಮಿ ನನಗೂ ಅದೇ ಹೇಳು ಅಂತ ಹೇಳಿದ್ಲು. ಅಂದರೆ ಅವಳು ರೆಗ್ಯುಲರ್ ಪುಟ್ಟು ಫೋರ್ ಪೀಸ್ ತೊಗೊಂಡ್ಲು. ಸೊ ಎಲ್ಲ ಆರ್ಡ್ರ್ ಮಾಡಿ ನನ್ನ ಮಗನಿಗೆ ಅದು ಯಾವುದೋ ಇವಾಗ ಹೊಸ್ದಾಗಿ ಬಂದಿದೆಯಲ್ಲ ಪರೋಟ, ಅದು ಅದೇ ಬೇಕಿತ್ತಂತೆ, ಅದು ಕೂಡ ಆರ್ಡ್ರ್ ಮಾಡಿ ಬಂದು ಕೂತ್ಕೊಂಡ್ವಿ. ಎಲ್ಲೋದ್ರೂ ಅವನು ಖುಷಿ ಹೆಚ್ಚಾದಾಗ ಸ್ವಲ್ಪ ಹಿಂಗೆ ಲೂಸ್ ಲೂಸ್ ಥರ ಹೋಗಿದ್ದ ಕಡೆ ಈ ಥರ ಆಡ್ತಾನೆ. ಸೊ ಕಚ್ಚೋದು ಗಿಂಡೋದು ಇವೆಲ್ಲ ಮಾಡ್ತಿರ್ತಾನೆ. ಸೊ ನಮ್ಮ ಆರ್ಡ್ರ್ ಮಾಡಿದಂಥ ಪಿಜ್ಜಾ ಕೂಡ ಬಂತು. ಯಮ್ಮಿ ಡಿಲಿಷಿಯಸ್, ಮೌತ್ ವಾಟ್ರಿಂಗ್. ಸುಮಾರು ದಿನ ಆಗಿತ್ತು ಫ್ರೆಂಡ್ಸ್ ನಿಜಕ್ಕೂ. ಸೊ ಟೊಮೆಟೊ ಸಾಸ್ ಒಂದು ಇದ್ಬಿಟ್ರೆ ಸಾಕು ಅವಳಿಗೆ, ಒಂದು ಅರ್ಧ ಕೆ ಜಿ ಅವಳೊಬ್ಬಳೇ ಟೊಮೆಟೊ ಕೆಚಪ್ ತಿಂದ್ಬಿಡ್ತಾಳೆ, ಅಷ್ಟಿಷ್ಟ ಅವಳಿಗೆ. ಸೊ ನನ್ನ ಮಗ ಯಾವುದೋ ಇದು ಆರ್ಡ್ರ್ ಮಾಡಿದ್ದ, ಏನೋ ಅದು ಅಂತ ಕೇಳಿದರೆ ಚೆನ್ನಾಗಿತ್ತು ಮಮ್ಮಿ ಅಂತ ಹೇಳ್ದ. ಸೊ ಫೈನಲಿ ಮನೆಗೆ ಬಂದಾಗ ಹತ್ತು ಗಂಟೆ ಕರೆಕ್ಟಾಗಿ. ಸೊ ಏನೇನಾಯಿತು ಬೆಳಗ್ಗೆಯಿಂದ ಪ್ರತಿಯೊಂದು ಅಪ್ಲೋಡ್ ಮಾಡಿದ್ದೀನಿ. ವ್ಲಾಗ್ ಏನು ಅನ್ನಿಸ್ತು ಕಮೆಂಟ್ ಮಾಡಿ. ನಿದ್ದೆ ಕಣ್ಣು ಚುಚ್ಚುತ್ತಾ ಇದೆ ನನಗೆ. Thank you for watching, keep supporting me, love you ಜಾಸ್ತಿ. Tata, bye bye, see you, take care, good night all, keep supporting me, bye.